ಹಲೋ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಸಂಡೇ ಮತ್ತೊಂದು ಸ್ಪೆಷಲ್ ಅಡುಗೆಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ರೆಸಿಪಿ ಬಂದು ಪಾಲಕ್ ಮೆಂತ್ಯೆ ಸಬ್ಸಿಗೆದು ಮೊಸಪ್ಪು. ಪಾಲಕ್ ಬೆನಿಫಿಟ್ಸ್ ಕೇಳಿದ್ರೆ ಶಾಕ್ ಆಗ್ತೀರಾ. ಇದು ಇನ್ನೊಂದು ಹೆಸರು ಸ್ಪಿನಾಚ್, ಸಾರಿ ಇಂಗ್ಲೀಷಲ್ಲಿ ಸ್ಪಿನಾಚ್ ಅಂತ ಕರೀತಾರೆ. ಹಲವು ರೋಗಕ್ಕೆ ಪಾಲಕ್ ರಾಮಬಾಣ. ಬ್ಲಡ್ ಪ್ರೆಷರ್ ಇಶ್ಯೂಸ್ನ ಸಾಲ್ವ್ ಮಾಡುತ್ತೆ, ತುಂಬ ನ್ಯೂಟ್ರಿಯೆಂಟ್ಸ್ ಸಿಗೋ ಗ್ರೀನ್ ವೆಜಿಟೇಬಲ್ಲು, ಶುಗರ್ ಕಂಟ್ರೋಲ್ ಇಡುತ್ತೆ, ರಿಸ್ಕ್ ಆಫ್ ಕ್ಯಾನ್ಸರ್ನ ಕಮ್ಮಿ ಮಾಡುತ್ತೆ, ಬೋನ್ ಸ್ಟ್ರಾಂಗ್ ಮಾಡುತ್ತೆ. ಮಧ್ಯದಲ್ಲಿ ಮೆಂತ್ಯ ಮತ್ತು ಸಬ್ಸಿಗೆ ಬೆನಿಫಿಟ್ಸ್ ಹೇಳ್ತೀನಿ. ಇವಾಗ ಹೇಗೆ ಮಾಡೋದು ನೋಡೋಣ ಬನ್ನಿ. ಈ ಥರ ಸೊಪ್ಪು ತುಂಬ ಫ್ರೆಶ್ ಆಗಿರೋ ಸೊಪ್ಪು ತೊಗೊಂಡಿದ್ದೀವಿ ನೋಡಿ. ಪಾಲಕ್ಕು ಮತ್ತು ಅದು ಸಬ್ಸಿಗೆ ಸೊಪ್ಪು, ಇದು ಮೆಂತ್ಯ ಸೊಪ್ಪು, ಮೂರು ಸೊಪ್ಪು ಈ ಥರ ತೋರಿಸ್ತಾ ಇದ್ದೀನಿ ನೋಡಿ. ಮೂರು ಸೊಪ್ಪು ತೊಗೊಂಡಿದ್ದೀವಿ. ನೆಕ್ಸ್ಟು ಅದರಲ್ಲೆಲ್ಲ ಹಿಂದೆಗಡೆ ಇರೋದೆಲ್ಲ ಕಟ್ ಮಾಡಿಕೊಂಡು ಈ ಥರ ಸೋಸ್ಕೊಬೇಕು. ಅದಾದಮೇಲೆ ಚೆನ್ನಾಗಿ ತೊಳಿಬೇಕು. ಮಣ್ಣಿರುತ್ತೆ, ಅದಕ್ಕೋಸ್ಕರ ಫಸ್ಟ್ ಹಿಂದೆಗಡೆ ತೆಗೆದ್ರೆ ಮಣ್ಣು ಕಡಿಮೆ ಆಗುತ್ತೆ, ಬಟ್ ಸ್ಟಿಲ್ 3 ಸಲನಾದ್ರು ತೊಳ್ಕೊಳ್ಳಿ. ತೊಳೆದು ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ. ನೆಕ್ಸ್ಟ್ ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಅಂದರೆ ತೊಗರಿ ಕಾಳನ್ನ ಯೂಸ್ ಮಾಡ್ತಾಯಿದ್ದೀವಿ ನಾವು. ಸ್ವಲ್ಪ ತೊಗರಿ ಕಾಳು ಎತ್ತಿಕೊಂಡಿದ್ದೀವಿ. ನೆಕ್ಸ್ಟು ತೊಗರಿ ಕಾಳೆಲ್ಲ ತೊಳ್ಕೊಂಡು ಎತ್ಕೊಂಡಿದ್ದೀನಿ. ಜೊಳ್ಗಿಳ್ಳಿದ್ರೆ ಮೇಲ್ಗಡೆನೇ ಬಂದುಬಿಡುತ್ತೆ. ನೆಕ್ಸ್ಟ್ ಇದಕ್ಕೆ ಮಸಾಲೆಗೆ ಬೇಕಾಗಿರೋ ಪದಾರ್ಥ, ಇದು ಇಂಗ್ರೀಡಿಯೆಂಟ್ಸ್ ಏನೇನು ಬೇಕಂತ ಹೇಳ್ತೀನಿ ಒಟ್ಟಿಗೆ. ಬೆಳ್ಳುಳ್ಳಿ ಒಂದು, ಕಾಯಿ ತುರಿ, ಮತ್ತು ಕೆಂಪು ಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ, ಟೊಮೆಟೊ, ಇಷ್ಟು ಬೇಕು. ಇಷ್ಟರಲ್ಲಿ ಆಗುತ್ತೆ ನೋಡಿ. ಮತ್ತು ಸೊಪ್ಪು, ಎತ್ತಿಕೊಂಡಿರೋ ಸೊಪ್ಪು, ಆಮೇಲೆ ಕಾಳು. ಇವಾಗ ಬೇಳೆ, ಒಂದು ಗ್ಲಾಸ್ ಬೇಳೆನ ತೊಳೆದಿಟ್ಕೊಂಡಿರ್ತೀವಿ. ಈ ಥರ ತೊಳ್ಕೊಂಡು ಇಟ್ಕೊಳ್ಳೋದು. ಇದನ್ನು 2 ಸಲ ನೊರೆ ಹೋಗೋವರೆಗೂ ತೊಳಿರಿ, ನೊರೆ ಬರುತ್ತೆ. ನೆಕ್ಸ್ಟು ಕುಕ್ಕರ್ಗೆ ನೀರಿಡಿ, ಅದು ಕುದಿಯೋವರೆಗೂ ವೆಯ್ಟ್ ಮಾಡಿ. ಕುದ್ದಾದಮೇಲೆ ಬೇಳೆ ಇತ್ತಲ್ಲ, ಬೇಳೆನ ಹಾಕಿ. ಆಮೇಲೆ ತೋರಿಸಿದ್ನಲ್ಲ ಇವಾಗ, ಟೊಮೆಟೊ, ಈರುಳ್ಳಿ ಫಸ್ಟ್ ಹಾಕ್ಕೊಳ್ಳಿ, ಆಮೇಲೆ ಟೊಮೆಟೊ ಹಾಕ್ಕೊಳ್ಳಿ, ಹೆಂಗಾದರೂ ಹಾಕ್ಕೊಳ್ಳಿ, ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಆಮೇಲೆ ಸೊಪ್ಪು, ಕಟ್ ಮಾಡಿರೋ ಸೊಪ್ಪನ್ನ, ತೊಳೆದು ಇಟ್ಕೊಂಡಿರೋ ಸೊಪ್ಪನ್ನ ಹಾಕ್ಕೊಳ್ಳಿ. ಈ ಥರ ಚೆನ್ನಾಗಿ ಮಿಕ್ಸ್ ಕೊಡಿ. ಎಲ್ಲ ಹಾಕಿದ್ಮೇಲೆ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ಕುಕ್ಕರ್ ಮುಚ್ಚಳ ಮುಚ್ಚಿ ಅದಾದಮೇಲೆ ಮಿಕ್ಸ್ ಎಲ್ಲ ಮಾಡಿದ್ಮೇಲೆ 3 ವಿಷಲ್ ಆಗೋವರೆಗೂ ವೆಯ್ಟ್ ಮಾಡಿ. ನೆಕ್ಸ್ಟು ಒಂದೇ ಒಂದು ಮಸಾಲ ಮಾಡ್ಕೋಬೇಕು. ಅದು ಮಸಾಲಾಗೆ ಏನು ಬೇಕು ಅಂತ ಹೇಳ್ತೀನಿ. ಸಾಂಬಾರು ಪುಡಿ, ಆಗಲೇ ತೋರಿಸಿದ ಥರ ಕಾಯಿ ತುರಿ ಮತ್ತು ಮೆಣಸಿನ್ಕಾಯಿ, ಇಷ್ಟೇ. 2 ಸ್ಪೂನು ಅಥವಾ 3 ಸ್ಪೂನ್ ನಿಮ್ಗೆ ಹೆಂಗೆ ಖಾರ ಬೇಕಂತ ನೋಡಿಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. ಈ ಥರ ಪೇಸ್ಟ್ ರೆಡಿ ಆಗುತ್ತೆ. ಇದು ರೆಡ್ ಮಸಾಲ ಅಂತ ಕರಿತೀನಿ. ನೆಕ್ಸ್ಟು ಈ ಥರ ರೆಡಿ ಮಾಡ್ಕೊಂಡು ಅದನ್ನು ಒಂದಕ್ಕೆ ಹಾಕಿಟ್ಕೊಂಡಿದ್ದೀನಿ.
ನೆಕ್ಸ್ಟ್ ಇವಾಗ ಅದು ಕುಕ್ಕರು ವಿಷಲ್ ಆದಮೇಲೆ ಓಪನ್ ಮಾಡಿ ನೋಡಿ. ನೋಡಿ ಹೊಗೆ ಬರ್ತಾಯಿದೆ. ಓಪನ್ ಮಾಡಿ ನೋಡಿ, ಅದನ್ನು ಸಪ್ರೇಟ್ ಮಾಡಿ. ನೀರು ಮತ್ತು ಸೊಪ್ಪು ಕಾಳನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ಸೊಪ್ಪು, ಬೇಳೆ, ಬೇರೆ ಐಟಮ್ಗಳನ್ನೆಲ್ಲ ಸಪ್ರೇಟ್ ಮಾಡ್ಕೊಳ್ಳಿ. ಆಮೇಲೆ ಆರಕ್ಕೆ ಬಿಡಿ. ಯಾಕೆ ಆರಿಸ್ಬೇಕಂತಂದರೆ ಇದನ್ನು ನಾವು ಗ್ರೈಂಡ್ ಮಾಡ್ಕೋಬೇಕು ಮಿಕ್ಸಿಗೆ ಬಿಸಿ ಬಿಸಿ ಆಗಬಾರದಕ್ಕೆ. ನೋಡಿ, ನೀರು ಸಪ್ರೇಟ್ ಆಗಿದೆ, ಸೊಪ್ಪು ಸಪ್ರೇಟ್ ಆಗಿದೆ. ನೆಕ್ಸ್ಟ್ ಈಗ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಳ್ಳಿ. Green paste masala ready. ಇದೇ ಥರ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಇದೇ ಥರ ಮತ್ತು ಮಸಾಲ ರೆಡಿಯಾಗಿ ಇರುತ್ತೆ ಈ ಥರ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ do like, share, subscribe. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಬೇರೆ ಹೊಸ ವೀಡಿಯೋಸು ಬರೋದು ಮಿಸ್ ಆಗಲ್ಲ. ನೆಕ್ಸ್ಟು ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಆಲೂಗೆಡ್ಡೆ, ತೊಗರಿಕಾಳು. ನೀವು ಇದಕ್ಕೆ ಬದನೆಕಾಯಿ ಆದರೂ ಹಾಕೋಬೋದು, ನೋಕೋಲಾದರೂ ಹಾಕೋಬೋದು. ನಿಮ್ಗೆ ಯಾವುದು ಕಂಫರ್ಟಬಲ್ ಇರುತ್ತೆ ಅದು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಎರಡು ಐಟಮ್ ಇತ್ತು, ಅದಕ್ಕೇ. ಫಸ್ಟ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಂಡು ಈಗ ತೋರಿಸಿದ್ನಲ್ಲ ಆ ಎರಡು ಐಟಮ್ನ ಚೆನ್ನಾಗಿ ಹುರ್ಕೋಬೇಕು ಹಾಕ್ಕೊಂಡು. ನೋಡಿ, ಏನೇನು ಐಟಮ್ ಬೇಕಂತ ಎಲ್ಲ ಒಂದು ಕಡೆಯಿಂದ ತೋರಿಸ್ತಾ ಇದ್ದೀನಿ. ನೀರು, ಆ ಎರಡು ಮಸಾಲಗಳು ಮತ್ತು ತೊಗರಿಕಾಳು, ಆಮೇಲೆ ಆಲೂಗೆಡ್ಡೆ. ಈಗ ತೊಗರಿಕಾಳು ಚೆನ್ನಾಗಿ ಹುರ್ಕೊಳ್ಳಿ. ಅದು ಸ್ವಲ್ಪ ಸಣ್ಣ ಆಗ್ತಾ ಬರುತ್ತೆ, ಗೊತ್ತಾಗುತ್ತೆ ಬೆಂದಿದೆ ಅಂತ. ನೆಕ್ಸ್ಟ್ ಅದಕ್ಕೆ ಹುರ್ಕೊಂಡಾದಮೇಲೆ ಆಲೂಗೆಡ್ಡೆ ಆ್ಯಡ್ ಮಾಡಿ, ಅದು ಚೆನ್ನಾಗಿ ಹುರ್ಕೊಳ್ಳಿ. ಆಲೂಗೆಡ್ಡೆ ಆ್ಯಡ್ ಮಾಡ್ಕೊಳ್ಳಿ, ಅದನ್ನು ಚೆನ್ನಾಗಿ ಹುರ್ಕೊಳ್ಳಿ, ಗಮ್ಮಂತ ಸ್ಮೆಲ್ ಬರುತ್ತೆ. ಇದು ಹುರಿದಾದ್ಮೇಲೆ ಇದಕ್ಕೆ ಹಸ್ರು ಎಲ್ಲ ಮಸಾಲ ನನಗೆ ಏನೇನು ತೋರಿಸಿ ಎಲ್ಲ ಒಂದು ಕಡೆಯಿಂದ ಆ್ಯಡ್ ಮಾಡ್ಕೊಂಬನ್ನಿ. ಫಸ್ಟು ಆ ಸೊಪ್ಪುದು ಮಸಾಲ ಮಾಡ್ಕೊಂಡಿದ್ನಲ್ಲ, ಆ ಸೊಪ್ಪು ಮಸಾಲಾನ ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟು ಕೋಕೋನಟ್, ಅದೇ ಕಾಯಿ ಮತ್ತು ಖಾರದ ಪುಡಿ ಹಾಕಿದ್ನಲ್ಲ, ಅದನ್ನು ಆ್ಯಡ್ ಮಾಡ್ಕೊತೀನಿ. ಆಮೇಲೆ ಮಿಕ್ಕಿರೋ ನೀರಿದೆಯಲ್ಲ, ನೀರನ್ನ ಆ್ಯಡ್ ಮಾಡ್ಕೊತೀನಿ. ಈ ಥರ ಆ ನೀರನ್ನ ಎಲ್ಲದಕ್ಕೂ ಇಟ್ಕೊಂಡಿದ್ನಲ್ಲ ಅದೆಲ್ಲದಕ್ಕೂ ಹಾಕ್ಕೊಂಡು ಫುಲ್ ನೀಟಾಗಿ ತೊಳೆದ್ಬಿಟ್ಟು ಹಾಕ್ಬೋದು. ಸೊ ಅವಾಗ ನೀರು ವೇಸ್ಟ್ ಆಗೋಲ್ಲ, ಆ ಮಸಾಲನೂ ವೇಸ್ಟ್ ಆಗೋಲ್ಲ. ನೆಕ್ಸ್ಟ್ ಇದೇ ಥರ ಸ್ಟಿರ್ ಮಾಡ್ಕೊಳ್ಳಿ, ಕುದಿಯೋವರೆಗೂ ಬಿಡಿ. ಇದಕ್ಕೆ ಸ್ವಲ್ಪ ಕುದಿಯೋದು ಸ್ವಲ್ಪ ಇದಾಗ್ತಿದ್ದಂಗೆ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇಷ್ಟು ಹಾಕಿದ್ದೀನಿ ಉಪ್ಪು. ನಿಮ್ಗೆ ನೋಡ್ಕೊಳ್ಳಿ ಜಾಸ್ತಿ ಬೇಕಾ ಕಡಿಮೆ ಬೇಕಾ ಅಂತ. ನಾವು ಫಸ್ಟ್ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಕುದಿ ಬಂದ ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಮತ್ತು 3 ವಿಷಲ್ ಕೂಗಿಸಿ. ಕಾಳು ಬೇಯಬೇಕಲ್ಲ ಅದಕ್ಕೋಸ್ಕರ. ಮತ್ತು ಮೆಂತ್ಯ ಸೊಪ್ಪು ಬೆನಿಫಿಟ್ಸ್ ಏನಂದರೆ, ಇದನ್ನು ತಿನ್ನೋದ್ರಿಂದ ಕೊಲೆಸ್ಟ್ರಾಲ್ ಲೆವೆಲ್ ಕಮ್ಮಿ ಮಾಡುತ್ತೆ, ಬ್ಲಡ್ ಪ್ರೆಷರ್ ಕೂಡ ಕಮ್ಮಿ ಮಾಡುತ್ತೆ, ಮತ್ತು ಐರನ್ ಕಬ್ಬಿಣ ಅಂಶ ಇದೆ ಇದರೊಳಗೆ. ಇದರಲ್ಲಿ ವಿಟಮಿನ್ ಕೆ ಇದೆ, ಅದರಿಂದ ಬೋನ್ಸ್ ಸ್ಟ್ರೆಂತ್ ಕೂಡ ಮಾಡುತ್ತೆ. ಕ್ಯಾಲ್ಶಿಯಂ, ಮೆಗ್ನೀಷಿಯಮ್ ಎಲ್ಲ ಇದೆ. ಮೆಂತ್ಯ ಲೀವ್ಸ್ ಅಥವಾ ಮೇಥಿ ಲೀವ್ಸಲ್ಲಿ ಫೈಬರ್ ಅಂಶ ಕೂಡ ಇದೆ, ಆದ್ದರಿಂದ ಡೈಜೆಷನ್ ಚೆನ್ನಾಗಿ ಆಗುತ್ತೆ. ಮತ್ತು ಸಬ್ಸಿಗೆ ಸೊಪ್ಪು ಬಗ್ಗೆ ಹೇಳಬೇಕಂತ ಅಂದರೆ ಹೊಟ್ಟೆ ನೋವು ಕಮ್ಮಿ ಮಾಡುತ್ತೆ, ಇದು ಕೂಡ ಡೈಜೆಷನ್ಗೆ ಹೆಲ್ಪ್ ಮಾಡುತ್ತೆ. ಇದನ್ನು ತಿನ್ನೋದ್ರಿಂದ ನಿದ್ದೆ ಚೆನ್ನಾಗಿ ಬರುತ್ತೆ, ಉಸಿರಾಡೋದು ತೊಂದರೆ ಕೂಡ ಬರಲ್ಲ, ಹಾರ್ಮೋನಲ್ ಬ್ಯಾಲೆನ್ಸ್ನ ಮೇಂಟೈನ್ ಮಾಡುತ್ತೆ. ಇದೆಲ್ಲ ಇದ್ರ ಬೆನಿಫಿಟ್ಸು. ಇನ್ನೂ ತುಂಬ ಇದೆ, ಬಟ್ ನಾನು ಇದರೊಳಗೆ ಕವರ್ ಮಾಡಬೇಕಲ್ಲ ಅಂತ ನಾನು ಇಷ್ಟೇ ಬೆನಿಫಿಟ್ಸ್ ಹೇಳ್ತಾ ಇದ್ದೀನಿ.
ಸಾಂಬಾರು ಅನ್ನ ಜೊತೆಗೆ ತುಂಬ ಚೆನ್ನಾಗಿತ್ತು. ಇದ್ರ ಜೊತೆಗೆ ಮುದ್ದೆ ಮಾಡ್ಕೊಂಡ್ರಂತೂ ಸೂಪರಾಗಿರುತ್ತೆ. ತುಂಬ ಚೆನ್ನಾಗಿ ಟೇಸ್ಟ್ ಬಂದಿತ್ತು. ಕೆಲವ್ರಿಗೆ ಸೊಪ್ಪು ಹಂಗೆ ತಿನ್ನೋಕ್ಕೆ ಬೇಜಾರು ಅಂತ ಅಂದರೆ ಈ ಥರ ನೋಡಿ ಪೇಸ್ಟ್ ಥರ ಮಾಡಿಕೊಂಡ್ರೆ ಅವಾಗ ತಿನ್ನೋದು ಗೊತ್ತಾಗಲ್ಲ, ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ, ಬಾಯಿ ಬಾಯಿಗೆ ಸಿಗ್ತಿರುತ್ತೆ ಅಂತ ಅಂದಾಗ. ನೆಕ್ಸ್ಟ್ ನೀವು ಮತ್ತೆ ಏನಾದರೂ ನಂಚ್ಕೊಳಕ್ಕೆ ಬೇಕಂದರೆ ಆಲೂಗಡ್ಡೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ನೋಕೋಲು ಹಾಕ್ಕೊಳ್ಳಿ. ಎಷ್ಟು ಸುಲಭವಾಗಿ ಮಾಡೋಕೆ ತೋರಿಸ್ಕೊಟ್ಬಿಟ್ಟೆ ಅಲ್ವಾ? ಇದೇ ಥರ ಸುಲಭವಾಗಿರೋ ರೆಸಿಪಿ ಮಾಡಬೇಕಂತಂದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವಾಗ ಈಸಿಯಾಗಿ ಮಾಡೋದು ಹೇಳ್ತೀನಿ. ಮತ್ತೆ ನೆಕ್ಸ್ಟ್ ಟೈಮ್ ಸಿಗೋಣ, ಬಾಯ್.